ಸಿದ್ದರಾಮಯ್ಯ 16ನೇ ಬಜೆಟ್ ಗಾತ್ರ 4,09,000 ಕೋಟಿ. ಒಟ್ಟಾರೆ 4 ಲಕ್ಷ ಕೋಟಿಯ ಬಜೆಟ್ನಲ್ಲಿ ಸಾಲವೇ ಶೇ.27ರಷ್ಟಿದೆ. ರಾಜ್ಯ ತೆರಿಗೆಯಿಂದ ಶೇ.52, ಕೇಂದ್ರದ ಪಾಲು ಶೇ.13, ಕೇಂದ್ರ ಸಹಾಯ ಅನುದಾನ ಶೇ.4, ರಾಜಸ್ವ ತೆರಿಗೆ ಶೇ.4ರಷ್ಟಿದೆ. ಮಿಕ್ಕ 27% ಸಾಲದಿಂದಲೇ ಹೊಂದಿಸಿದ್ದಾರೆ ಸಿದ್ದರಾಮಯ್ಯ. ರಾಜ್ಯ ಬಜೆಟ್ ಪುಸ್ತಕದಲ್ಲಿಯೇ ಸಮಗ್ರ ವಿವರವನ್ನ ನೀಡಿದ್ದಾರೆ ಸಿದ್ದರಾಮಯ್ಯ. ಒಟ್ಟು 1,17,000 ಕೋಟಿ ರೂಪಾಯಿ ಸಾಲ ಮಾಡಲಾಗಿದೆ. ಸಿದ್ದು ಬಜೆಟ್ ಸಾಲವೇ 27% ಇದೆ. ಸಿದ್ದರಾಮಯ್ಯ 16ನೇ ಬಜೆಟ್ ಗಾತ್ರವನ್ನ ನೋಡ್ತಾ ಇದ್ದೀವಿ. 4,09,000 ಕೋಟಿ ರೂಪಾಯಿ ಇದೆ ಒಟ್ಟಾರೆ ಬಜೆಟ್ ಗಾತ್ರ. ಒಟ್ಟಾರೆ 4 ಲಕ್ಷ ಕೋಟಿಯ ಬಜೆಟ್ನಲ್ಲಿ ಸಾಲವೇ ಶೇ.27ರಷ್ಟಿದೆ. ಸಾಲ ಮಾಡಿದ್ದಾರೆ 27%. ರಾಜ್ಯ ತೆರಿಗೆಯಿಂದ ಶೇ.52, ಕೇಂದ್ರದ ಪಾಲು ಶೇ.13 ಇದೆ, ಕೇಂದ್ರದ ಸಹಾಯ ಅನುದಾನ ಶೇ.4ರಷ್ಟಿದೆ, ರಾಜಸ್ವ ತೆರಿಗೆ ಶೇ.4ರಷ್ಟಿದೆ. ಇನ್ನು ಮಿಕ್ಕ 27% ಸಾಲದಿಂದಲೇ ಹೊಂದಿಸಿದ್ದಾರೆ ಮುಖ್ಯಮಂತ್ರಿಗಳು. ರಾಜ್ಯ ಬಜೆಟ್ ಪುಸ್ತಕದಲ್ಲಿನೇ ಸಮಗ್ರವಾದಂಥ ವಿವರಣೆಯನ್ನ ಸಿದ್ದರಾಮಯ್ಯ ನೀಡಿದ್ದಾರೆ. ಒಟ್ಟು 1,16,000 ಕೋಟಿ ರೂಪಾಯಿ ಸಾಲ ಇದೆ.